ದೂರವಾಣಿ ಮೂಲಕ, ಸರ್ ಇದೊಂದು ನಿಮ್ಮ ನಿಮ್ಮ ಸಂಸ್ಥೆಯಲ್ಲಿ ಈ ಕಾರ್ಯಕ್ರಮ ಮಾಡಬೇಕು ಅನ್ನೋದನ್ನು ಪ್ರಸ್ತಾಪ ಮಾಡಿದಾಗ ಸಾಕಷ್ಟು ಡೇಟ್ಗಳ ಒಂದು ಹೊಂದಾಣಿಕೆ ಆಗದೇನೆ ಒಂದು ಒಳ್ಳೆಯ ದಿನ ಇವತ್ತು ನಮಗೆ ಕೂಡಿ ಬಂದಿದೆ. ನಿಜಕ್ಕೂ ಇದು ಒಂದು ಉತ್ತಮವಾದಂಥ ಕಾರ್ಯಕ್ರಮ. ಯಾಕಂದರೆ ಶಿಕ್ಷಣದಲ್ಲಿ ಒಂದು ಉತ್ತೇಜನವನ್ನು ಕೊಡ್ತಕ್ಕಂಥ ಈ ಕಾರ್ಯಕ್ರಮ ಏನಿದೆ, ಅಂಬೇಡ್ಕರ್ ಅವರ ಒಂದು ಏನು ಇಲ್ಲಿ ಸ್ಲೋಗನ್ ಇದೆ, ಶಿಕ್ಷಣ, ಹೋರಾಟ ಮತ್ತು ಸಂಘಟನೆ, ಈ ಆಶಯಗಳಿಗೆ ಒಂದು ಪೂರಕವಾಗಿದೆ ಅಂತ ನನಗೆ ಇದು ಅನ್ನಿಸ್ತಾ ಇದೆ, ನನ್ನ ಒಂದು ಭಾವನೆ. ಯಾಕಂದ್ರೆ ಅಂಬೇಡ್ಕರ್ ಅವರು ಹೇಳ್ತಾ ಇದ್ದಿದ್ದು ಅಷ್ಟೇ, ಮೊದಲು ನಾವು ಶಿಕ್ಷಣವನ್ನ ಪಡಿಬೇಕು, ನಂತರ ವಿಚಾರಗಳಲ್ಲಿ ಹೋರಾಟವನ್ನ ಮಾಡಬೇಕು. ನಾವು ಹೋರಾಟ ಅಂತ ತಕ್ಷಣ ಏನ್ ಮಾಡ್ತೀವಿ, ಬೀದಿಗಿಳಿಯೋದು, ಸ್ಟ್ರೈಕ್ ಮಾಡೋದು, ಇದನ್ನೇ ಹೋರಾಟ ಅನ್ಕೊಳ್ತೀವಿ. ಆದ್ರೆ ಇವರ ಅರ್ಥದಲ್ಲಿ ಹೋರಾಟ ಅಂದ್ರೆ ವಿಚಾರಗಳ ನಡುವೆ ಹೋರಾಟವನ್ನ ಮಾಡಬೇಕು. ಹೋರಾಟವನ್ನ ಮಾಡಿ ನಮಗೆ ಸರಿ ಅನಿಸಿದ ಯಾವ ಮಾರ್ಗದಲ್ಲಿ ಹೋಗಬೇಕೋ ಆ ಕಡೆ ನಾವು ಸಂಘಟಿತರಾಗಬೇಕು. ಆ ಸಂಘಟನೆ ಆದಾಗ ಮಾತ್ರ ನಾವು ರಾಜ್ಯಾಧಿಕಾರವನ್ನು ಹಿಡೀಲಿಕ್ಕೆ ಸಾಧ್ಯವಾಗ್ತದೆ. ಡಿ ಎಸ್ ಎಸ್ ಅನ್ನೋ ಒಂದು, ನನಗೆ ಡಿಗ್ರಿ ಓದಬೇಕಾದ್ರೆ ನಾನು ಹಾಸ್ಟೆಲ್ನಲ್ಲಿ ಬೆಳೆದಂಥವನು. ಸೊ ಅವಾಗ್ಲಿಂದನೂ ನನಗೆ ಡಿ ಎಸ್ ಎಸ್ ಪರಿಚಯ. ಡಿ ಎಸ್ ಎಸ್ಸಿನ ಕಾರ್ಯಕ್ರಮಗಳು, ಹೋರಾಟಗಳು, ವಿಚಾರ ಸಂಕಿರಣಗಳು, ಇದರಲ್ಲಿ ಸಾಕಷ್ಟು ಭಾಗವಹಿಸಿದ್ದೇನೆ. ಅಂಬೇಡ್ಕರ್ ಅವರ ವಿಚಾರಧಾರೆಗಳು ನಮಗೆ ನಿಜವಾಗಿ ಮನದಟ್ಟಾಗಿದ್ದೆ ಎಲ್ಲಿ ಅಂದರೆ, ನಾವು ಡಿಗ್ರಿ ಮಾಡಬೇಕಾದ್ರೆ. ಪಿ ಯು ಸಿವರೆಗೂ ನಮಗೆ ಅಷ್ಟೊಂದು ಪರಿಚಯ ಇರಲಿಲ್ಲ. ಆದರೆ ನಾವು ಯಾವಾಗ ಹಾಸ್ಟೆಲ್ಗಳಿಗೆ ಓದಿ ಗಂಗೋತ್ರಿ, ಮಾನಸ ಗಂಗೋತ್ರಿ ಹಾಸ್ಟೆಲ್ಲಿ ಸೇರಿದಾಗ ನಮಗೆ ಈ ಥರದ ಒಂದು ವಿಚಾರ ಸಂಕೀರ್ಣಗಳು ಸಾಕಷ್ಟು ನಮ್ಮ ಮೇಲೆ ಪ್ರಭಾವವನ್ನು ಬೀರ್ತು. ಬುದ್ಧ, ಬಸವ, ಅಂಬೇಡ್ಕರ್ ಅವರು ಏನು ನಾವು ಸಮ ಸಮಾಜದ ಹರಿಕಾರರು ಅಂತ ನಾವೇನು ಕರಿತೀವಿ, ಇವರ ಒಂದು ವಿಚಾರಗಳು ನಮಗೆ ಅಲ್ಲಿ ಸಾಕಷ್ಟು ಮನದಟ್ಟಾಯಿತು. ಅಂಬೇಡ್ಕರ್ ಅವರ ಒಂದು ಆ ಕೊನೆಯ ದಿನಗಳಲ್ಲಿ ಅವರು ತಮ್ಮ ಸಹಾಯಕರ ಬಳಿ ಹೇಳ್ತಾರೆ, ನಾನು ನನ್ನ ಹೋರಾಟ ಕೇವಲ ಒಂದು ವರ್ಗಕ್ಕೆ ಸೀಮಿತ ಆಗ್ತಾ ಇದೆ, ಅಂದ್ರೆ ಈ ಶಿಕ್ಷಣವನ್ನ ಪಡೆದು ಯಾರು ಸರ್ಕಾರಿ ನೌಕರಿಗೆ ಸೇರ್ತಾರೆ ಆ ವರ್ಗಕ್ಕೆ ಮಾತ್ರ ಸೀಮಿತ ಆಗ್ತಾ ಇದೆ ಅನ್ನಿಸ್ತಾ ಇದೆ. ನಾನು ಹಳ್ಳಿಯಲ್ಲಿ ಇರ್ತಕ್ಕಂಥ ಒಬ್ಬ ತಳಮಟ್ಟದಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳಿಗೂ ನನ್ನ ಹೋರಾಟದ ಫಲ ಸಿಕ್ಕಬೇಕು.
ಈ ನನ್ನ ಒಂದು ಹೋರಾಟದ ಫಲವನ್ನು ತಿಂತಾ ಇರ್ತಕ್ಕಂಥ ಮೊದಲ ವರ್ಗ ಏನಿದೆ, ಅವರು ಈ ಕೆಲಸವನ್ನ ಮಾಡ್ತಾರೆ, ಮಾಡಬೇಕು, ಆದರೆ ಅದು ನನಗೆ ಸಂದೇಹ ಇದೆ ಅಂತ ಹೇಳ್ತಾರೆ. ಸೊ ಅದರಿಂದಲೇ ನೆಕ್ಸ್ಟು ಬಂದಂಥ ಹಲವಾರು ಈ ಚಳುವಳಿಗಳೇನಿದೆ, ಈ go back to pay back to society, go back to society and pay back to society. Ambedkar ಅವರ ಒಂದು ಈ ಒಂದು ಮೀಸಲಾತಿಯನ್ನೇ ಆಗಿರ್ಬೋದು ಅಥವಾ ಅವರ ಒಂದು ತತ್ವಗಳಿಂದ ಆದರ್ಶಗಳಿಂದ ಪ್ರೇರೇಪಿತರಾಗಿದ್ದಂತಾಗಿರ್ಬೋದು, ಅವರುಗಳು ಸುಮ್ಮನೆ ಇರಬಾರ್ದು, ಅವರು ಸೊಸೈಟಿಗೆ ಹೋಗಬೇಕು, ಸಮಾಜಕ್ಕೆ ಹಿಂತಿರುಗಿ ಅಲ್ಲಿ ಅವರನ್ನ ಇನ್ನೂ ಜಾಗೃತಗೊಳಿಸಬೇಕು. ಆ ಮೂಲಕ ಇಡೀ ತಳವರ್ಗ ಏನಿದೆ, ಡಿಪ್ರೆಸ್ಡ್ ಕ್ಲಾಸಸ್ ಅಂತ ಏನು ಕರಿತೀವಿ, ಇವರನ್ನ ಶಿಕ್ಷಣ ಶಿಕ್ಷಣದ ಮೂಲಕ ಅವರನ್ನ ಮೇಲಕ್ಕೆತ್ತುವ ಕಾರ್ಯವನ್ನ ನಾವೆಲ್ಲರೂ ಸಹ ಮಾಡಬೇಕಾಗ್ತದೆ. ಈ ನಿಟ್ಟಿನಲ್ಲಿ ಡಿ ಎಸ್ ಅನ್ನೋ ಡಿ ಎಸ್ ಎಸ್ ಅನ್ನೋ ಒಂದು ಸಂಘಟನೆ ಏನಿದೆ, ಇದು ಈ ಕಾರ್ಯಗಳನ್ನು ಮಾಡ್ತಾ ಇದೆ. ನಿಜಕ್ಕೂ ಸರ್ ನಾನು ನಿಮಗೆ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೀನಿ. ಯಾಕಂದ್ರೆ ಇದು ಅಂಬೇಡ್ಕರ್ ಅವರ ಒಂದು ಕನಸು. ಯಾಕಂದ್ರೆ ಶಿಕ್ಷಣ ಶಿಕ್ಷಣ ಒಂದು ಬಿಟ್ಟರೆ ನಮ್ಮ ಈ ಶೋಷಿತ ಸಮುದಾಯಕ್ಕೆ ಬೇರೆ ಯಾವುದು ಸಹ ನಮ್ಮನ್ನ ಉದ್ಧಾರ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಅವತ್ತೇ ಅವ್ರು ತಿದ್ರು ಅವರು. ಸೊ ಅದರಿಂದಲೇ ಶಿಕ್ಷಣವನ್ನ ಪಡಿಬೇಕು ಅನ್ನೋ ಒಂದು ಆ ಆಶಯವನ್ನ ಅವಾಗ್ಲಿಂದನೇ ಅವರು ವ್ಯಕ್ತಪಡಿಸ್ತಾ ಇದ್ರು. ಸೊ ಈ ನಿಟ್ಟಿನಲ್ಲಿ ಇನ್ನು ಮಾತನಾಡ್ತಕ್ಕಂಥ ಹಲವಾರು ಗಣ್ಯರಿದ್ದೀರಿ. ಸೊ ಈ ಸಂದರ್ಭದಲ್ಲಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಆದರ್ಶಗಳನ್ನ, ಅವರ ಒಂದು ಕನಸುಗಳನ್ನ ಸಾಕಾರ ಮಾಡ್ತಕ್ಕಂಥ ಮಾರ್ಗದಲ್ಲಿ ನಾವು ಸಾಗೋಣ ಅಂತ ಹೇಳ್ತಾ ಹೇಳ್ತಾ ನನ್ನ ಒಂದೆರಡು ಮಾತುಗಳನ್ನ ಅವಕಾಶ ಮಾಡಲಿಕ್ಕೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ. ಜೈ ಭಾರತ್, ಜೈ ಭೀಮ್.
ಒಂದು ಮೀಟಿಂಗ್ ಮುಗಿಸಿ ಏಳುವರೆ ಗಂಟೆ ಸಂಜೆ ಬರಬೇಕಾದ್ರೆ ಒಂದು ಹುಡುಗಿ ಲೈಟ್ ಕಂಬದ ಕೆಳಗಡೆ ಕೂತ್ಕೊಂಡು ಓದ್ತಿತ್ತು. ಆಗ ನಾನು ತಕ್ಷಣ ಆ ಹುಡುಗಿ ಹತ್ರ ಹೋಗಿ ಕೇಳಿದೆ, ಅಲ್ಲಮ್ಮ ಇಷ್ಟು ಗಂಟೆ ಆಗಿದ್ದಲ್ಲ, ಯಾಕೆ ನೀನು ಇಷ್ಟು ಗಂಟೆಲಿ ಇಲ್ಲಿ ಓದ್ತಿದ್ದೀಯ ಅಂತ ಹೇಳಿದಾಗ ಆ ಮಗು ಹೇಳ್ತು, ಸರ್ ನನ್ನ ಮನೇಲಿ ಒಂದೇ ದೀಪ ಇರೋದು, ಅದು ನಮ್ಮ ತಂದೆ ಕುಡ್ಕ ಬಂದುಬಿಟ್ಟಿದ್ದಾರೆ, ಕುಡ್ಕ ಬಂದು ಮಲಗಿದ್ದಾರೆ, ಅವರು ದೀಪ ಇಲ್ಲದಿದ್ದರೆ ಮಲಗೋದೇ ಇಲ್ಲ, ಹಾಗಾಗಿ ತಂದೆಗೆ ದೀಪನ ಕೊಟ್ಟುಬಿಟ್ಟು ನಾನು ಲೈಟ್ ಕಂಬದ ಕೆಳಗಡೆ ಕೂತ್ಕೊಂಡು ಓದ್ತಿದ್ದೇನೆ ಅಂತ ಹೇಳಿದ್ರು. ತಕ್ಷಣ ಅದು ನನಗೆ ನೋಡಿ ಕೇಳಿ ಒಂಥರ ಮನಸ್ಸಿಗೊಂಥರ ಬೇಜಾರನ್ನು ಆಯಿತು. ಹಾಗಾಗಿ ನನ್ನ ಮನಸ್ಸಲ್ಲಾಯಿತು, ಈ ಕೊಡಗು ಜಿಲ್ಲೆಯಲ್ಲಿ ಇಂಥ ಒಂದು ವಿದ್ಯಾರ್ಥಿಗಳು ಎಷ್ಟು ಜನ ಇರ್ಬೋದು ಅಂತರ್ನ ಈ ಸಮಾಜಕ್ಕೆ ಹೊರ ಒಳಗಡೆ ಹೊರಗಡೆ ತರಬೇಕಂತೇಳಿ ನಾವು ಒಂದು ಸ ನಮ್ಮ ಸಮಿತಿಯಲ್ಲಿ ತೀರ್ಮಾನ ಮಾಡಿ ಇಂಥ ವಿದ್ಯಾರ್ಥಿಗಳನ್ನ ತ ಹೊರಗಡೆ ತರಬೇಕಂತೇಳಿ ನಾವು ಆ ಆ ವರ್ಷನೇ ಒಂದು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡೋ ಕಾರ್ಯಕ್ರಮ ಮಾಡೋದ್ರ ಮುಖಾಂತರ ನಾವು ಇಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ಬಂದಿದ್ವಿ. ನಾವು ಮೊದಲನೇದಾಗಿ ನಾವು ಸನ್ಮಾನ ಮಾಡುವಾಗ ನಮ್ಮ ಮಕ್ಕಳಲ್ಲಿ ಫಸ್ಟ್ ಕ್ಲಾಸ್ ಸೆಕೆಂಡ್ ಕ್ಲಾಸ್ ಬಂದಂಥ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡ್ಕೊಂಡು ಬರ್ತಿದ್ವಿ. ನಾವು ಸುಮಾರು ಮೂವತ್ತ್ನಾಲ್ಕು ವರ್ಷದಿಂದ ಮಾಡ್ಕೊ ಬಂದಿದ್ದೀವಿ. ನಾವು ಮಾಡಿದ್ರಲ್ಲಿ ಹಲವಾರು ಜನ ಡಾಕ್ಟರ್ಗಳಾಗಿದ್ದಾರೆ, ಹಲವಾರು ಜನ ಲೆಕ್ಚರ್ಸ್ಗಳಾಗಿದ್ದಾರೆ, ಹಲವಾರು ಜನ ಇಂಜಿನಿಯರ್ಗಳಾಗಿದ್ದಾರೆ, ಎರಡು ಜನ K S X K S ಆಗಿ ಪಾಸಾಗಿ ಗೌರ್ಮೆಂಟ್ ಜಾಬ್ಲಿದ್ದಾರೆ. ನಮ್ಮ ಒಂದು ಫಲಿತಾಂಶ ಮೂವತ್ತ್ನಾಲ್ಕನೇ ವರ್ಷದ ಫಲಿತಾಂಶ. ನಾನು ಈ ಯಾಕೆ ಈ ಒಂದು ಈ ವಿದ್ಯಾಭ್ಯಾಸಕ್ಕೆ ಹೆಚ್ಚು ಒತ್ತು ಕೊಡ್ತಿದ್ದೇನೆ ಅಂತಂದರೆ, ಈ ಸಮಾಜದಲ್ಲಿ ಜಾತ್ಯತೆ ನೋಡಿದಂಗೆ ಈ ಜಾತಿಯ ಒಂದು ರಾಜಕೀಯ ಜಾತ್ಯತೆ ತುಂಬ ಸಮಾಜದಲ್ಲಿದೆ. ಈ ಜಾತ್ಯತೆಯನ್ನು ಹೋಗ್ಲಾಡಿಸ್ಬೇಕಾದ್ರೆ ನಾವು ಮಕ್ಕಳನ್ನ ವಿದ್ಯಾವಂತರಾದ ಮಾಡಿದಾಗ ಮಾತ್ರ ಈ ಜಾತ್ಯತೆ ಹೋಗ್ಲಾಡ್ತದೆ ಅಂತೇಳಿ ಒಂದು ಕಾರ್ಯಕ್ರಮಕ್ಕೋಸ್ಕರ ಇಂಥ ಒಂದು ಕಾರ್ಯಕ್ರಮನ ಹಾಕ ಬರ್ತಿದ್ವಿ. ಇದರ ಜೊತೆಯಲ್ಲಿ ನಾವು I A S higher ಎಜುಕೇಷನ್ಗೆ ಜಿಲ್ಲಾಧಿಕಾರಿಗಳು ಉನ್ನತ ಅಧಿಕಾರಿಗಳನ್ನ ಕರೆಸಿ ಒಂದಿನ ತರಬೇತಿಯನ್ನು ಕೊಡ್ತಿದ್ವಿ. ಜೊತೆಗೆ ನಾವು ಆ ಕೊರೋನಾ ಸಂದರ್ಭದಲ್ಲಿ, ಮಳೆಯನ್ನ ಸಂದರ್ಭದಲ್ಲಿ, ಮಳೆಯನ್ನಾದಾಗ ನಾವು ಸಾವಿರ ಕಿಟ್ಟುಗಳನ್ನ ಕೊಟ್ಟು ಜನಗಳಿಗೆ ಸ್ಪಂದಿಸಿದ್ದೀವಿ. ಅದೇ ರೀತಿ ಕೊರೋನಾದ ಸಂದರ್ಭದಲ್ಲಿ ಹಳ್ಳಹಳ್ಳಿಗೆ ಹೋಗಿ ಎಲ್ಲೆಲ್ಲಿ ಕೊರೋನಾಗಳಾಗಿದ್ವೋ ಆ ಊರುಗಳಿಗೆ ಹೋಗಿ ನಾವು ಕಿಟ್ಟು ಕೊಡೋದ್ರ ಮುಖಾಂತರ ನಾವು ಕೊಡಗು ಜಿಲ್ಲೆಯಲ್ಲಿ ಈ ಈ ಒಂದು ಜಿ ತಾಲೂಕಲ್ಲಿ ಪೊನ್ನಣ್ಣವರು ಬಿಟ್ಟರೆ ಬಾಕಿ ನಾವು ಆ ಮಳೆ ಹನಿಯಲ್ಲಿ ಕೊರೋನಾ ಟೈಮಲ್ಲಿ ಕೊಟ್ಟಂಥ ಕೊರೋನಾ ಸಂದರ್ಭದಲ್ಲಿ ಕಿಟ್ಟು ಕೊಟ್ಟಂಥ ಏಕೈಕ ಸಂಘಟನೆ ಏನಾದ್ರು ಇದ್ದರೆ ನಮ್ಮ ಸಂಘಟನೆ. ಅದು ಬಿಟ್ಟು ನಾನು ಯಾವುದೂ ಸಂಘಟನೆ ನಾನು ಕೊಟ್ಟಿದ್ದು ನಾನು ನೋಡಲಿಲ್ಲ. ಹಾಗಾಗಿ ಅದರ ಜೊತೆಯಲ್ಲಿ ನಾವು ಹಲವಾರು ಸಮಾಜಮುಖಿ ಕೆಲಸ ಕಾರ್ಯಗಳನ್ನ ಮಾಡ್ತಿದ್ವಿ. ಬಾಬಾ ನಾವು ಯಾವುದೇ ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ನ ನೆನೆಸ್ತಾ ಇವತ್ತಿನ ದಿನ ನಾವು ಕಾರ್ಯಕ್ರಮ ಮಾಡ್ತಿರೋದು. ಆ ಮಾನ್ ಭಾವ ಏನೂ ಆಸ್ತಿ ಮಾಡಿಲ್ಲ, ಅಂತಸ್ತು ಮಾಡಲಿಲ್ಲ. ಅವ್ರು ಓದಿದ ಒಂದೇ ವಿದ್ಯೆ, ವಿದ್ಯೆಯಿಂದಲೇ ಇಡೀ ಪ್ರಪಂಚಕ್ಕೆ ಒಂದು ಮಾದರಿಯಾದಂಥ ಮಹಾಪುರುಷನಾಗಿ ಇವತ್ತಿನ ದಿನ ಮೆರೆತಿದ್ದಾರೆ. ಆದರೆ ಇಡೀ ಪ್ರಪಂಚದಲ್ಲಿ ವಿಶ್ವ ವಿಶ್ವರತ್ನ ಅಂತೇಳಿ ಒಂದು ಪ್ರಶಸ್ತಿ ಸಿಕ್ಕಿದಂತಾದರೆ ಬ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಅವರ ಆದರ್ಶ, ಅವರ ತತ್ವ ಸಿದ್ಧಾಂತಗಳನ್ನ ಜೀವನದಲ್ಲಿ ಅಳವಡಿಸ್ಕೊಂಡು ನಾವು ಈ ಸಂತ ಒಂದು ಕಾರ್ಯಕ್ರಮಗಳನ್ನ ಮಾಡ್ಕೊ ಬಂದಿದ್ದೀವಿ. ಮತ್ತು ನಾವು ಈ ಈ ಒಂದು ಕಾರ್ಯಕ್ರಮ ನಾವು ಶಿಕ್ಷಕರಿಗೆ ನಾವು ಹೆಚ್ಚಿನ ಒಂದು ದೇವರು ಅಂತ ಹೇಳೋದು ಈ ಕಲಿಯುಗದಲ್ಲಿ ನಾವು ಶಿಕ್ಷಕರನ್ನ ಶಿಕ್ಷಕರನ್ನ ಮತ್ತು ನಮ್ಮ ಈ ನಮ್ಮ ಲೆಕ್ಚರ್ಸ್ಗಳನ್ನ. ಯಾಕಂದರೆ ಇವತ್ತಿನ ದಿನ ತಂದೆ ಇರ್ಬೋದು, ತಾಯಿ ಇರ್ಬೋದು. ತಂದೆ ತಾಯಿ ನಿಮ್ಮನ್ನ ಏನಪ್ಪ ಅಂದ್ರೆ ಒಂದು ಐದು ವರ್ಷ ತನಕ ಮಾತ್ರ ನಿಮ್ಮನ್ನ ಮನೇಲಿ ಇಟ್ಕೊಳ್ತಾರೆ. ಐದು ವರ್ಷದ ಮೇಲೆ ಈ ನಮ್ಮ ಶಿಕ್ಷಕರ ಕೈಲಿ ಕೊಟ್ಬಿಡ್ತಾರೆ ಮಕ್ಕಳನ್ನ. ಕೊಟ್ಟು ಅವ್ರನ್ನ ತಿದ್ದಿ ಮಾಡಿ ಇವತ್ತು ರಾಷ್ಟ್ರಪತಿ ಆಗಿರ್ಬೋದು, ಪ್ರಧಾನಮಂತ್ರಿ ಆಗಿರ್ಬೋದು, ಒಳ್ಳೊಳ್ಳೆ ಮಿನಿಸ್ಟ್ರುಗಳಾಗಿರ್ಬೋದು, ನಾನು ಬ್ಯಾಂಕ್ ಎಂಪ್ಲಾಯ್ ಆಗಿರ್ಬೋದು, ಯಾರೇ ಆಗಿದ್ದರೂ ಅದು ಶಿಕ್ಷಕರೇ ಮುಖ್ಯ ಕಾರಣ. ಹಾಗಾಗಿ ನಾವು ಇವು ಕಲಿಯುಗದ ದೇವರಂತ ಏನಾರು ಇದ್ದರೆ ಆ ಒಂದು ಶಿಕ್ಷಕರು ಮತ್ತು ಲೆಕ್ಚರ್ಸ್ಗಳಿಗೆ ನಾವು ಹೇಳ್ತೀವಿ. ಹಾಗಾಗಿ ಇಂಥ ಒಂದು ಭಾಗ್ಯ ಈ ಕಾಲೇಜಲ್ಲಿ ಪೊನ್ನಂಪೇಟೆ ಸಭಾಂಗಣದಲ್ಲಿ ನಮಗೆ ಅಂಥ ಒಂದು ಮಹಾಪುರುಷರ ಒಂದು ಸನ್ಮಾನ ಮಾಡಲಿಕ್ಕೆ ನಮ್ಗೆ ಅನುವು ಮಾಡಿಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರೂ ನಾನು ಧನ್ಯವಾದ ಧನ್ಯವಾದಗಳನ್ನ ಅರ್ಪಿಸುತ್ತಾ ನಮ್ಮ ಈ ಒಂದು ಉದ್ಘಾಟನೆ ಕಾರ್ಯಕ್ರಮವನ್ನು ಶ್ರೀಮಾನ್ ಸಂಕೇತ್ ಅವರ ನಡೆಸ್ಕೊಡ್ಬೇಕಂತೇಳಿ ನಾನು ಅವರಲ್ಲಿ ಮತ್ತೊಮ್ಮೆ ಮನವಿ ಮಾಡಿಕೊಡ್ತಾ ನನ್ನ ಈ ಪ್ರಾಸ್ತಾವಿಕ ಭಾಷಣವನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.
ನಾನು ಎರಡು ಎರಡು ವಿಚಾರವನ್ನ ನಿಮ್ಮ ಹತ್ರ ಹೇಳಕ್ ಇಷ್ಟಪಡ್ತಿದ್ದೀನಿ. ನೋಡಿ ಮಕ್ಕಳೇ, ಈ ವಿದ್ಯಾರ್ಥಿ ಜೀವನ ಅಂತ ಹೇಳೋದು ಒಂದು ಸುಂದರವಾದ ಜೀವನ. ಈ ಒಂದು ನಿಮ್ಮ ಈ ಲೈಫಲ್ಲಿ ಯಾವುದೇ ಕಾರಣಕ್ಕೆ ಈಗ ಸಿಗುವಂತಹ ಸುಖ ಸಂತೋಷ ನಿಮ್ಗೆ ಯಾವುದು ಮತ್ತೆ ನೀವು ದೊಡ್ಡವರಾದಾಗ ಸಿಗಲ್ಲ. ಅವಾಗ ಜೀವನದಲ್ಲಿ ಬರೀ ಜಂಜಾಟ ಕೂಗಾಟ ಇದೇ ಇರೋದು. ಆದ್ರಿಂದ ನೀವು ಈ ಲೈಫನ್ನ ಎಂಜಾಯ್ ಮಾಡ್ಬೇಕು. ಯಾವ ತರ ಎಂಜಾಯ್ ಮಾಡ್ಬೇಕಂದ್ರೆ ನೋಡಿ, ಎಷ್ಟೋ ವಿಚಾರಗಳು ಇರ್ತವೆ, ಅದನ್ನೆಲ್ಲ ನೀವು ತಿಳ್ಕೊಳ್ಳೋಕೆ ತಿಳ್ಕೊಳ್ಬೇಕು, ತಿಳ್ಕೊಳ್ಳೋ ತರ ಮಾಡ್ಬೇಕು. ಈಗ ನೋಡಿ, ಇವಾಗ ಇಲ್ಲಿ ವಿದ್ಯಾರ್ಥಿಗಳನ್ನ ಕರೆದು ನಾವು ಸನ್ಮಾನ ಕಾರ್ಯಕ್ರಮ ಮಾಡ್ದೋ ಅಲ್ವಾ, ನೀವೆಲ್ಲ ನೋಡ್ತಾ ಇದ್ರಿ. ಆದ್ರೆ ನೀವು ಅಲ್ಲಿ ನೋಡ್ತಾ ಕುಳಿತುಕೊಳ್ಳೋದಲ್ಲ, ಅಲ್ಲಿ ವೇದಿಕೆ ಮೇಲೆ ನನ್ನ ಫ್ರೆಂಡು, ನನ್ನ ಬೆಂಚ್ಮೇಟು, ಕ್ಲಾಸ್ಮೇಟು ಅವರು ಸನ್ಮಾನ ಆಯ್ತು, ಬಟ್ ನಾನು ಮುಂದಿನ ವರ್ಷದಲ್ಲಿ ಅದೇ ತರ ಸನ್ಮಾನ ಮಾಡಿಸ್ಕೋಬೇಕು ಅನ್ನೋದು ನಿಮ್ಮ ಮನಸ್ಸಲ್ಲಿ ಬರಬೇಕು. ಅದು ನಿಮ್ಮಲ್ಲಿರುವಂತ ಒಂದು ಹಠ ಇರಬೇಕು. ಒಂದು ಮ ಒಂದು ವಿದ್ಯಾರ್ಥಿಗೆ ಒಂದು ಗುರಿ ಅನ್ನೋದು ಇದ್ದೇ ಇರಬೇಕು. ಗುರಿ ಇಲ್ಲದಾದ್ರೆ ಏನ್ ಕೆಲಸ ಕಾರ್ಯಗಳು ಆಗಲ್ಲ. ಸುಮ್ಮನೆ ಒಂದು ಫಂಕ್ಷನ್ ಆಗ್ತಾ ಇರುತ್ತೆ, ಅಲ್ಲಿ ಯಾರೋ ಸ್ಪೀಚ್ ಮಾಡ್ತಾ ಇರ್ತಾರೆ, ನೀವು ನಿಮ್ಮ ಪಾಡಿಗೆ ಏನೋ ಮಾತಾಡ್ಕೊಂಡು ಅಥವಾ ಮನೇಲಿ ಸೀರಿಯಲ್ ನೋಡ್ತೀರಲ್ಲ, ಆ ಸೀರಿಯಲ್ ವಿಷಯಗಳನ್ನ ಚರ್ಚೆ ಮಾಡ್ಕೊಂಡು ಕೂತ್ಕೊಳ್ಳೋದಲ್ಲ. ಅಲ್ಲಿ ವೇದಿಕೆಯಲ್ಲಿ ಏನು ಹೇಳ್ತಾ ಇದ್ದಾರೆ ಅದನ್ನ ನೀವು ಮನದಟ್ಟು ಮಾಡ್ಕೋಬೇಕು. ಅದು ನಿಮ್ಮ ಒಂದು ಛಲ. ನೋಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆಗಿನ ಒಂದು ಪರಿಸ್ಥಿತಿಯಲ್ಲೂ ಕಷ್ಟಪಟ್ಟು ಓದಿ ಒಂದು ದೇಶಕ್ಕೆ ಒಂದು ಮಾದರಿ ಆದ್ರು. ಅದು ನಿಮ್ಗೆ ಮನಸ್ಸಲ್ಲಿ ಬರಬೇಕು. ನೀವು ಅವರ ಜೀವನ ಚರಿತ್ರೆಯನ್ನ ಓದ್ಬೇಕು, ಓದಿ ತಿಳ್ಕೊಳ್ಬೇಕು. ಹಾಗಾದ್ರೆ ಮಾತ್ರ ಜೀವನ ಅಂತ ರೂಪಿಸ್ಕೊಳಕ್ ಆಗೋದು. ಇಲ್ಲ ನೀವು ಈ ಈ ಒಂದು ಆ ವಿದ್ಯಾರ್ಥಿ ಜೀವನದಲ್ಲಿ ಏನು ರೂಪಿಸ್ಕೊಂಡಿಲ್ಲ ಅಂತ ಹೇಳಿದ್ರೆ ಮುಂದೆ ನಿಮ್ ಜೀವನ ತುಂಬಾ ಕಷ್ಟ ಆಗಿರುತ್ತೆ. ನೋಡಿ, ಇವಾಗ ಇಲ್ಲಿ ನಿಮ್ಮ ಬೆಂಚ್ ಮೆಂಟ್ ಇರುತ್ತೆ, ಕ್ಲಾಸ್ಮೇಟ್ಸ್ ಇರ್ತಾರೆ, ಪ್ರತಿಯೊಬ್ರು ಇದ್ದಾರೆ ಇಲ್ಲಿ. ಅವರೆಲ್ಲ ನೀವೀಗ ಎಲ್ಲ ಇಲ್ಲಿ ಒಂದೇ ತರದಲ್ಲಿ ಇರ್ತೀರಾ, ಯಾವ ಭಿನ್ನ ಭೇದ ಯಾವುದು ಇಲ್ಲ, ಎಲ್ಲ ಫ್ರೆಂಡ್ಸ್ ಆಗಿ ಇರ್ತೀರಾ. ಮುಂದೊಂದು ದಿನ ಅವರು ಓದಿ ಒಳ್ಳೆ ವಿದ್ಯೆಯಲ್ಲಿ ಸೇರ್ಕೊಂಡಿರ್ತಾರೆ. ಅವಾಗ ಯಾವತ್ತೋ ಒಂದಿನ ನೀವು ಅವ್ರನ್ನ ಭೇಟಿ ಆಗೋ ಸಂದರ್ಭ ಬಂದಂತ ಸಂದರ್ಭದಲ್ಲಿ ನೋಡಿ, ಅವರು ಒಳ್ಳೆ ಓದಿ ಕಷ್ಟಪಟ್ಟು ಓದಿ ಒಳ್ಳೆ ಕೆಲಸದಲ್ಲಿ ಇರ್ತಾರೆ. ಬಟ್ ನೀವು ಯಾವುದೋ ಒಂದು ಸಣ್ಣ ಪುಟ್ಟ ಕೆಲಸದಲ್ಲೋ ಏನೋ ಒಂದು ಮಾಡ್ಕೊಂಡಿರ್ತೀರಿ. ಅವಾಗ ಅವರು ನಿಮ್ಮ ನಿಮ್ಮ ಎಷ್ಟೇ ಕ್ಲೋಸ್ ಫ್ರೆಂಡ್ಸ್ ಆಗಿದ್ರು ಸಹ ನಿಮ್ಮ ಹತ್ರ ಮಾತಾಡ್ಲಿಕ್ಕೆ ಅಂಜುತ್ತಾರೆ. ಯಾಕೆ ಗೊತ್ತಾ? ಅವರ ಸ್ಟೇಟಸ್ ಆಗಿರುತ್ತೆ. ಬಟ್ ನೀವು ಹಾಗೆ ಏನಾಗ್ಬೇಕು ಅಂದ್ರೆ ಅವ್ರ ಸ್ಟೇಟಸ್ ಕರೆಕ್ಟ್ ಆಗಿ ನೀವು ನಿಂತ್ಕೋಬೇಕು. ಅವಾಗ ಮಾತ್ರ ಲೈಫ್ ಮುಂದೆ ಹೋಗೋದು. ಅರ್ಥ ಆಯ್ತಾ? ಅದ್ ಬಿಟ್ಟು ಇಲ್ಲಿ ಏನೋ ಒಂದು ಮಾತಾಡ್ತಾ ಇರ್ತಾರೆ, ಅವ್ರ ಪಾಡಿಗೆ ಅವ್ರು ಮಾತಾಡ್ತಿದಾರೆ, ನಮಗೆ ನಮ್ಮ ಪಾಡಿಗೆ ನಾವು ಯಾವ್ದೋ ಸೀರಿಯಲ್, ರಾತ್ರಿ ಸೀರಿಯಲ್ ಆಯ್ತಲ್ಲ ಅದನ್ನ ಕೇಳುವ, ಅದು ಅವಳ ಯಾರಾಯ್ತು, ಪಾರ ಏನಾಯ್ತು, ಈ ತರ ಅಲ್ಲ ವಿಚಾರಗಳು.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.